ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಜಿರಳೆಗಳನ್ನ ಓಡಿಸೋದಕ್ಕೆ ಮನೆಯಲ್ಲೇ ಯಾವ ರೀತಿ ಒಂದು ಕಷಾಯನ ತಯಾರಿಸ್ಕೊಬೋದು ಅಂತ ಹೇಳ್ಬಿಟ್ಟು ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾಕೆ ಅಂತ ಅಂದರೆ ಜಿರಳೆಗಳು ಮನೆಯಲ್ಲಂತೂ ಎಲ್ಲ ಕಡೆ ಇರ್ತವೆ. ನಾವೆಷ್ಟು ಕ್ಲೀನ್ ಮಾಡಿದ್ರೂ ಎಲ್ಲೋ ಒಂದಾದ್ರೂ ಬಂದು ಸೇರಿಕೊಂಡ್ವು ಅಂತ ಅಂದರೆ ಅದು ಸುಮ್ಮನೆ ಎಲ್ಲ ಹಾಳು ಮಾಡಿಡುತ್ತೆ. ನಾವೇನಾದ್ರೂ ಉಳಿದಿರೋದು ನೈಟಲ್ಲಿ ಏನಾದರೂ ಪದಾರ್ಥಗಳು ಇಟ್ಟಿರ್ಬೋದು, ಕಿಚನ್ನಲ್ಲಾಗ್ಬೋದು, ಅಥವಾ ಮಕ್ಳಿಗೆ ಏನಾದರೂ ತಿಂಡಿ ತೊಗೊಂಬಂದು ಇಟ್ಟಿರ್ಬೋದು, ಅದನ್ನೆಲ್ಲ ಸುಮ್ಮನೆ ಹಾಳು ಮಾಡಿರ್ತವೆ. ನಮಗಂತೂ ಟೆನ್ಷನ್ ಇರುತ್ತೆ ಅಲ್ವಾ? ಅದು ಹೌಸ್ ವೈಫ್ಗಳಿಗಂತೂ ಕೇಳೋ ಹಾಗೆ ಇಲ್ಲ, ಅದ್ರ ಮೇಲೇ ಗಮನ ಇರುತ್ತೆ. ನೈಟಲ್ಲಿ ನಿದ್ದೆ ಬರೋದಿಲ್ಲ, ಅಯ್ಯೋ ನಾನು ಅದು ಮುಚ್ಚಿಟ್ಟಿದ್ನ ಇಲ್ವಾ, ಕಿಚನಲ್ಲಿ ಕರೆಕ್ಟಾಗಿ ನೋಡಿದ್ನ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆಲ್ಲ ನಾವೊಂದು ಪರಿಹಾರ ಹುಡ್ಕೊಬೇಕಂತ ಹೇಳಿದ್ರೆ ನಾವು ಅಂಗಡಿಗೆ ಹೋಗ್ಬಿಟ್ಟು ಔಷಧಿ ತೊಗೊಂಡು ಬಂದು ಹಾಕಬೇಕಂತ ಏನೂ ಇಲ್ಲ. ನಾವು ಮನೆಯಲ್ಲೇ ಇರುವಂಥ ಕೆಲವು ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಈಸಿಯಾಗಿ ನಾವು ಜಿರಳೆಗಳನ್ನ ಈಸಿಯಾಗಿ ಓಡಿಸ್ಬೋದು. ಇವಾಗ ನಾನು ಇದನ್ನು ರೆಡಿ ಮಾಡಲಿಕ್ಕೆ ನಾನು ಕರ್ಪೂರ ತೊಗೊಂಡಿದ್ದೀನಿ ಮತ್ತು 4 ಊದ್ಗಡ್ಡಿ ತೊಗೊಂಡಿದ್ದೀನಿ. ಇದನ್ನು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇವಾಗ ನಾವು ಊದ್ಗಡ್ಡಿನಲ್ಲಿರೋದು ಬ್ಲ್ಯಾಕ್ ಇದೆ ಅಲ್ವಾ, ಅದನ್ನೆಲ್ಲ ನಾವು ರಿಮೂವ್ ಮಾಡ್ಕೊಂಬರಬೇಕು ಆ ಧೂಪನ. ಇದು ಫುಲ್ಲು 4 ಊದ್ಗಡ್ಡಿನಲ್ಲಿ ಏನು ಧೂಪ ಇದೆ ಇದಿಷ್ಟನ್ನು ನಾನು ನೀಟಾಗಿ ರಿಮೂವ್ ಮಾಡ್ಕೊತೀನಿ. ಇದ್ರ ಜೊತೆಗೆ 4ರಿಂದ 5 ಕರ್ಪೂರ ತೊಗೊಂಡಿದ್ದೀನಿ ನಾನು. ಈ ರೀತಿ ನೋಡಿ ನಿಧಾನವಾಗಿ ಎಲ್ಲನೂ ಒನ್ ಬೈ ಒನ್ ನಾನು ರಿಮೂವ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಂಡಿದ್ದಾದ ರಿಮೂವ್ ಮಾಡ್ಕೊಬೇಕು ಇದನ್ನು ಫುಲ್. ಇವಾಗ 4 ಊದ್ಗಡ್ಡಿನಲ್ಲೂ ಇರುವಂಥ ಬ್ಲ್ಯಾಕ್ ಏನಿದೆ ಅಲ್ಲ ಧೂಪ, ಅದನ್ನು ನಾನು ಫುಲ್ಲು ರಿಮೂವ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಇವಾಗ ಈ ಥರ ಬಂದಿದೆ ಇದು. ಇವಾಗ ಇದನ್ನು ಪೇಪರ್ನ ಫೋಲ್ಡ್ ಮಾಡಿಬಿಟ್ಟು ನಾನಿವಾಗ ನಿಧಾನಕ್ಕೆ ನಾನು ಒಂದು ಇವಾಗ ಕುಟ್ಟೋದು ಸಹಾಯ ತೊಗೊಂಡು ಇವಾಗ ನೋಡಿ ಅದನ್ನು ನೀಟಾಗಿ ಪುಡಿ ಮಾಡ್ಕೊಬೇಕು. ಚೆನ್ನಾಗಿ ಜಜ್ಜಿ ಇದನ್ನು ನೋಡಿ ಈ ರೀತಿ ಫುಲ್ಲು ಸಣ್ಣದಾಗಿ ಪುಡಿ ಆಗಿರಬೇಕು. ಇದಿನ್ನೂ ಆಗಿಲ್ಲ ಅಂದರೆ ಇನ್ನೊಂದು ಸಲ ಬೇಕಂದರೆ ನೀವು ಕುಟ್ಟಿ ಪುಡಿ ಮಾಡ್ಕೊಬೋದು. ಈ ರೀತಿ ನೀಟಾಗಿ ನಾವು ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದು ಒಂದು ಬಟ್ಲೊಳಗಡೆ ಇದನ್ನು ಹಾಕ್ಕೊಳ್ಳೋಣ. ಫುಲ್ಲು ಬಟ್ಲೊಳಗಡೆ ಹಾಕ್ಕೊಂಡಿದ್ದಾದಮೇಲೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇದಕ್ಕೆ ಫುಲ್ಲು ನಾನು ನೀರು ಹಾಕ್ಕೊತೀನಿ. ಇವಾಗ ಇದು ಮಿಕ್ಸ್ ಆಗಬೇಕಲ್ವ, ಅದು ಗಂಧದ ಕಡ್ಡಿ ಮತ್ತು ಕರ್ಪೂರ ಎರಡೂ ನೀರಲ್ಲಿ ನೀಟಾಗಿ ಮಿಕ್ಸ್ ಆಗಬೇಕು. ಸೊ ಇದು ಮಿಕ್ಸ್ ಆಗಬೇಕಂತ ಹೇಳಿದ್ರೆ ಒಂದು 10 to 15 minutes ಇದನ್ನು ಹಾಗೆ ನೆನೆಯೋಕ್ಕೆ ಬಿಡಬೇಕು ಫ್ರೆಂಡ್ಸ್. ಯಾಕೆಂದರೆ ತಕ್ಷಣ ನಾವು ಇದನ್ನು ಸ್ಪ್ರೇ ಮಾಡೋದಾಗಲಿ ಏನೂ ಮಾಡಬಾರ್ದು. ನಾನಿವಾಗ ಇದನ್ನು ಒಂದು 10ರಿಂದ 15 ನಿಮಿಷ ಫುಲ್ಲು ಹಾಗೆ ನೀರಿನಲ್ಲಿ ನೆನೆಯೋದಕ್ಕೆ ಬಿಟ್ಟಿದ್ದೆ. ಇದಾಗಿದ್ದಾದಮೇಲೆ ಅದು ಫುಲ್ ಅದು ಸ್ವಲ್ಪ ಬ್ಲ್ಯಾಕ್ದು ಮತ್ತು ಕರ್ಪೂರ ಎಲ್ಲ ಸ್ವಲ್ಪ ಹಾಗಾಗೆ ತರಿ ತರಿಯಾಗಿ ಸಿಗುತ್ತೆ ಅಲ್ವಾ, ಅದನ್ನೆಲ್ಲ ನಾವಿವಾಗ ಒಂದು ಸೋಲ್ಸ್ಕೊಂಡ್ಬಿಡ್ತೀನಿ. ನಾನು ನೀಟಾಗಿ ಒಂದು ಕಪ್ ತೊಗೊಂಡು ನೀಟಾಗೆಲ್ಲ ಸೋಲ್ಸ್ಕೊತಾ ಇದ್ದೀನಿ. ಈ ಸೋಲ್ಸ್ಕೊಂಡು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇವಾಗ ಕಾಟನ್ ತೊಗೊಬೇಕು. ನಿಮ್ಮ ಮನೆಯಲ್ಲೇ ಸಿಗುವಂಥದ್ದು ಕಾಟನ್ ತೊಗೊಳ್ಳಿ. ಕಾಟನ್ ತೊಗೊಂಡು ಈ ಥರ ನೋಡಿ ಸಣ್ಣ ಕಾಟನ್ ತೊಗೊಂಡು ಈ ರೀತಿ ಡಿಪ್ ಮಾಡಬೇಕು. ಡಿಪ್ ಮಾಡಿಬಿಟ್ಟು ಸ್ವಲ್ಪ ಅದನ್ನು ನೀರನ್ನ ಹೋಗಿಸ್ಬಿಟ್ಟು ಈ ಥರ ಒಂದೊಂದೇ ಸಣ್ಣ ಸಣ್ಣ ಉಂಡೆಗಳ್ನಾಗಿ ಮಾಡಿಟ್ಕೊಬೇಕು ನಾವು. ನಿಮಗೆ ಎಷ್ಟು ಬೇಕಂದ್ರೂ ಮಾಡ್ಕೊಬೋದು. ನೀವು ಮನೆಯಲ್ಲಿ ಯಾವ್ಯಾವ ಮೂಲೆಯಲ್ಲಿ ಇಡ್ತೀರಾ ಮತ್ತು ನಿಮ್ಗೆ ಗೊತ್ತಿರುತ್ತೆ ಅಲ್ಲ ಜಿರಳೆಗಳು ಎಲ್ಲೆಲ್ಲಿ ಓಡಾಡ್ತಿರ್ತವೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ನಿಮಗೆ ಕಡಿಮೆ ಎಷ್ಟು ನೋಡಿಕೊಂಡು ಈ ಥರ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಬೇಕು ಕಾಟನ್ ತೊಗೊಂಡು. ನೆಕ್ಸ್ಟ್ ಇದೊಂದು ಪ್ರೊಸೀಜರ್ ಆದರೆ, ನೆಕ್ಸ್ಟ್ ಇನ್ನೊಂದು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಇಲ್ಲ ನಂಗೆ ಕಾಟನ್ನಲ್ಲಿ ಮಾಡೋದಕ್ಕೆ ಈ ಥರ ಆಗೋದಿಲ್ಲ ಅಂತ ಹೇಳಿದ್ರೆ ನೀವು ಸ್ಪ್ರೇ ಬಾಟಲ್ ತೊಗೊಂಡು ಡೈರೆಕ್ಟ್ ಇದನ್ನು ಸ್ಪ್ರೇ ಕೂಡ ಮಾಡ್ಕೊಂಬಿಡ್ಬೋದು. ಇದಿನ್ನೂ ಈಸಿ ಇರುತ್ತೆ ನಿಮಗೆ ಸ್ಪ್ರೇ ಬಾಟಲ್ ಇತ್ತು ಅಂತ ಅಂದರೆ ಮನೆಯಲ್ಲಿ. ನಿಧಾನಕ್ಕೆ ಇದನ್ನು ಸ್ಪ್ರೇ ಮಾಡಿಕೊಂಡು ಎಲ್ಲೆಲ್ಲಿ ಜಿರಳೆಗಳು ಓಡಾಡ್ತಿರ್ತವೆ ಅಲ್ವಾ ಮನೆ ಒಳಗಡೆ, ಅಲ್ಲೆಲ್ಲ ನೀವು ನೀಟಾಗಿ ಇದನ್ನು ಸ್ಪ್ರೇ ಮಾಡ್ಕೊಂಡು ಬಂದರು ಅಂದ್ರೂ ಮುಗಿಯುತ್ತೆ. ಸೊ ನೋಡಿ, ನಾನು ಅದು ಉಂಡೆಗಳನ್ನಾಗಿ ಮಾಡಿಟ್ಕೊಂಡಿದ್ದೆ ಅಲ್ವಾ ಕಾಟನ್ನ. ಸೊ ಅದನ್ನು ನಾನು ಮನೆಯಲ್ಲಿ ಎಲ್ಲೆಲ್ಲಿ ಜಿರಳೆಗಳು ಓಡಾಡ್ತವೆ ಅಂತ ಅನಿಸುತ್ತೆ ನನಗೆ, ಅಲ್ಲೆಲ್ಲ ನಾನು ನೈಟಲ್ಲಿ ಇವಾಗ ಇಟ್ಟಿರ್ತೀನಿ. ಯಾಕೆಂದರೆ ನೈಟಲ್ಲಿ ಇವಾಗ ನಾವು ಸ್ಟವ್ ಎಲ್ಲ ಕ್ಲೀನ್ ಮಾಡಿರ್ತೀವಿ. ಮಲ್ಕೊಳ್ಳೋ ಟೈಮಲ್ಲಿ ಬಂದುಬಿಟ್ಟು ಇವಾಗ ಎಲ್ಲಿ ಇಟ್ಬಿಟ್ಟು ಹೋದರೆ ಮಾರ್ನಿಂಗ್ ಅಷ್ಟರೊಳಗಡೆ ಪ್ರಜ್ಞೆ ತಪ್ಪಿರ್ತವೆ. ಸೊ ಈ ರೀತಿ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you so much friends.